ಆನೆಯ ಪಾದಗಳಿಗೆ ಕಬ್ಬಿಣದ ಮೊಳೆ, ಕಬ್ಬಿಣದ ಚೂರು ಚುಚ್ಚಿಕೊಳ್ಳುವಂತ ಸಾಧ್ಯತೆ ಬಹುತೇಕ ಹೆಚ್ಚು. ಅರಮನೆಯಿಂದ ಬನ್ನಿ ಮಂಟಪ, ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದಿಂದ ಬ್ಯಾಕ್ ಟು ಪ್ಯಾಲೇಸ್. ಪ್ರತಿದಿನ ಅರ್ಧ ಕೆಜಿಯಿಂದ 650 ಗ್ರಾಮ್ ಕಬ್ಬಿಣದ ಚೂರು, ಕಬ್ಬಿಣದ ಮೊಳೆ ಸಂಗ್ರಹ ಆಗ್ತಾ ಇರ್ತಕ್ಕಂಥದ್ದು. ಈಗ ರೀಲ್ಸ್ ವ್ಯಾಮೋಹ ಆನೆಗಳ ತಾಲೀಮಿಗೆ ಅಡ್ಡಿಯಾಗಬಾರ್ದು. ಏಕಕಾಲಕ್ಕೆ ನೂರಾರು ಜನ ಕೂಗೋದ್ರಿಂದ ಆನೆಗಳು ವಿಚಲಿತವಾಗುವ ಸಾಧ್ಯತೆ ಕೂಡ ಇರುತ್ತೆ.
ಸರ್, ದಸರಾ ಅಂದ್ರೇ ಮೈಸೂರಿಗರಿಗೆ ವಿಶೇಷ ಅಂತ ಹೇಳ್ತಾರೆ. ಪ್ರತಿನಿತ್ಯ ಕೂಡ ಆನೆಗಳು ಇವತ್ತು 14 ಆನೆಗಳು ಕೂಡ ತಾಲೀಮಿನಲ್ಲಿ ಭಾಗಿಯಾಗ್ತವೆ. ಆದರೆ ಆನೆಗಳು ಹೋಗೋದಕ್ಕೂ ಮುಂಚೆ ಒಂದು ಮಿಷಿನ್ ಹೋಗುತ್ತೆ, ಮ್ಯಾಗ್ನೆಟಿಕ್ ಮಿಷಿನ್. ಆ ಮಿಷಿನ್ ಯಾಕಿದೆ, ಯಾಕೆ ಹಾಕ್ತಾರೆ ಅಂತ?
ನೋಡಿ, ದಸರಾಗೆ ಬರ್ತಕ್ಕಂಥ ಗಜಪಡೆ ಒಂದೂವರೆ ತಿಂಗಳು ಬಿಟ್ಟು ಮಾತ್ರ ಮೈಸೂರಿನಲ್ಲಿ ಇರುತ್ತೆ. ಒಂದೂವರೆ ತಿಂಗಳು ಅಥವಾ 2 ತಿಂಗಳು. ಉಳಿದ ದಿನ ಎಲ್ಲಿರುತ್ತೆ? ಕಾಡಲ್ಲಿ, ಕ್ಯಾಂಪಲ್ಲಿ ಇರ್ತದೆ. ಪ್ರತಿದಿನ ಯಾವುದೇ ಕ್ಯಾಂಪಲ್ಲಿ ಇರತಕ್ಕಂಥ ಸಾಕಾನೆಗಳನ್ನು ಮೇಯ್ಲಿಕ್ಕೆ ರಾತ್ರಿ ಹೊತ್ತು ಕಾಡಿಗೆ ಬಿಡ್ತಾರೆ ಅಥವಾ ಕಾಡಿಗೆ ಬಿಡ್ತಾರೆ.
ಅಂದರೆ ರಾತ್ರಿ ಹೊತ್ತು ಬಿಡ್ತಾರೆ?
ಎಸ್, ರಾತ್ರಿ ಹೊತ್ತು ಬಿಟ್ಟು ಅದು ಬೆಳಗ್ಗೆ ಮಾಮೂಲಿ ಕ್ಯಾಂಪ್ಗೆ ಬರ್ತದೆ. ಇಂಥ ಸಂದರ್ಭದಲ್ಲಿ ಅದು ಪಾದ ಕಾಡಿಗೆ ಮತ್ತು ಕಲ್ಲು ಮುಳ್ಳು ಮತ್ತು ಹುಲ್ಲು ಹಾದಿನಲ್ಲಿ ಹೇಗೆ ಎಷ್ಟು ಸೂಕ್ತವಾಗಿರ್ತದೋ ಅಷ್ಟು ಸೂಕ್ತವಾದಂಥ ಇರ್ತದೆ. ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಟಾರ್ ರಸ್ತೆ ಮತ್ತು ಕಾಂಕ್ರೀಟ್ ರಸ್ತೆಯಲ್ಲಿ ಅದು ದಿನ ವಾಕ್ ಮಾಡಬೇಕಾಗ್ತದೆ. ಹೀಗೆ ಪ್ರತಿದಿನ ವಾಕ್ ಮಾಡಿದಂಥ ಆನೆಯ ಪಾದ ಮೃದು ಆಗುತ್ತೆ. ಹೀಗೆ ಮೃದುವಾಗದಂತಹ ಆನೆಯ ಪಾದಗಳಿಗೆ ಸಲೀಸಾಗಿ ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥ ಕಬ್ಬಿಣದ ಮೊಳೆ, ಕಬ್ಬಿಣದ ಚೂರು, ಗುಂಡ್ಪಿನ್ನು, ಏರ್ ಪಿನ್ನು ಮತ್ತು ಬೇರೆ ಬೇರೆ ಏನು ವಾಹನಗಳಿಂದ ಸಿಡಿದು ಬಿದ್ದಿರ್ತಕ್ಕಂಥ ಸಿವುರು ಅಂತಿರೋದಲ್ಲ, ಅವುಗಳು ಚುಚ್ಚಿಕೊಳ್ಳುವಂಥ ಸಾಧ್ಯತೆ ಬಹುತೇಕ ಹೆಚ್ಚು. ಯಾಕೆಂದರೆ ಪಾದ ಮೃದುವಾಗಿರ್ತಕ್ಕಂಥದ್ದು, ಆಗ ಬೇಗ ಚುಚ್ಕೊಂಡ್ಬಿಡ್ತದೆ. ಆಗ ಪಾದಕ್ಕೆ ಚುಚ್ಚಿಕೊಂಡಂತಹ ಈ ಮೊಳೆ ಅಥವಾ ಕಬ್ಬಿಣದ ಚೂರುಗಳು ಆನೆಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಈ ಹಿನ್ನೆಲೆಯಲ್ಲಿ ಒಂದು 15 ವರ್ಷದಿಂದ ಈ ಮ್ಯಾಗ್ನೆಟ್ದು ಟ್ರ್ಯಾಲಿಯನ್ನು ಬಳಸುವಂಥದ್ದು ಪದ್ಧತಿಯನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ. ಹೀಗೆ ಏನು ಆನೆ ಅರಮನೆಯಿಂದ ಬನ್ನಿ ಮಂಟಪದವರೆಗೆ ತಾಲೀಮಿಗೆ ಹೋಗ್ತದಲ್ಲ, ಆ ತಾಲೀಮಿನ ಮುಂಭಾಗ ಒಂದು ವಾಹನಕ್ಕೆ ಆ ಟ್ರ್ಯಾಲಿಯನ್ನು ಕಟ್ಟಿ ಎಳ್ಕೊಂಡು ಹೋಗೋಂಥ ಪದ್ಧತಿಯನ್ನು ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದು ಈಗ ಮುಂದುವರಿಸಿದ್ದಾರೆ. ಮೊದಲು ಅದಿರಲಿಲ್ಲ. ಈಗ ಏನು ನಮ್ಮ ರಾಜಬೀದಿನಲ್ಲಿ ಕಾಂಕ್ರೀಟ್ ರಸ್ತೆ ಐತಲ್ಲ, ಅದಕ್ಕೂ ಮುನ್ನ ಅದು ಟಾರ್ ರಸ್ತೆ ಇತ್ತು. ಆಗ ಆ ಟಾರ್ದು ಕಲರ್ಗೂ ಆ ಮೊಳೆ ಅಥವಾ ಕಬ್ಬಿಣದ ಚೂರು ಕಲರ್ಗೂ ಒಂದೇ ಆಗ್ತಾ ಇರೋದ್ರಿಂದ ನೇರವಾಗಿ ಅದನ್ನು ಗುರುತಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳೇ ಅದನ್ನು ಹೆಕ್ಕುವಂಥ, ಅಂದರೆ ಆಯ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಒಂದು 15 ವರ್ಷದಿಂದ ಈಚೆಗೆ ಒಂದು ಕಾಲೇಜಿನ ಸ್ಟೂಡೆಂಟ್ಸ್ ಮತ್ತು ಪ್ರೊಫೆಸರು ಅದನ್ನು ಕೊಡುಗೆಯಾಗಿ ಕೊಟ್ಟರು. ಹಿಡಿಕೆ ಅಂತ ಒಂದು ಕೊಟ್ಟಿದ್ರು, ಮತ್ತು ಟ್ರಾಲಿ ಅಂತ ಒಂದು ಕೊಟ್ಟಿದ್ರು. ದಿನ ವರ್ಷದಿಂದ ವರ್ಷಕ್ಕೆ ಅದು ಮಾರ್ಪಾಡಾಗ್ತಾ ಬರ್ತದೆ. ಆ ಮ್ಯಾಗ್ನೆಟ್ಗೆ ಪವರ್ನ ತುಂಬುವಂಥ ಕೆಲಸ ಆಗ್ತದೆ. ವರ್ಷ ವರ್ಷ ಪವರ್ ತುಂಬುವಂಥ ಕೆಲಸ ಆಗುತ್ತೆ. ಈಗ ಸುಧಾರಿತ ಟ್ರಾಲಿಯನ್ನು ಬಳಸಲಾಗ್ತಾ ಇದೆ. ಹೀಗೆ ಏನು ಅರಮನೆಯಿಂದ ಬನ್ನಿ ಮಂಟಪ, ಬನ್ನಿ ಮಂಟಪದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದಿಂದ ಬ್ಯಾಕ್ ಟು ಪ್ಯಾಲೇಸ್ ಅರಮನೆಗೆ ಬರ್ತಕ್ಕಂಥ ಈ ಸಂದರ್ಭದಲ್ಲಿ ಸುಮಾರು ಪ್ರತಿದಿನ ಒಂದು ಅರ್ಧ ಕೆ ಜಿಯಿಂದ 650 ಗ್ರಾಮು ಕಬ್ಬಿಣದ ಚೂರು, ಕಬ್ಬಿಣದ ಮೊಳೆ ಇವುಗಳನ್ನು ಸಂಗ್ರಹ ಆಗ್ತಾ ಇರ್ತಕ್ಕಂಥದ್ದು. ಇದನ್ನು ನಾವು ನೋಡಿದ್ರೆ ಮ್ಯಾಗ್ನೆಟ್ದು ಟ್ರಾಲಿ ಎಷ್ಟು ಮಹತ್ವವಿದೆ ಅಂತ ಗಮನಿಸ್ಬೋದಾಗ್ತದೆ. ಹಾಗಾಗಿ ಮ್ಯಾಗ್ನೆಟಿಕ್ ಟ್ರಾಲಿ ಬಹುಮುಖ್ಯವಾದಂಥ ಪಾತ್ರವನ್ನು ಬಳಸ್ತಾ ಇದೆ, ಪಾತ್ರವನ್ನು ವಹಿಸ್ತಾ ಇದೆ. ಇದ್ರ ಜೊತೆಗೆ ಆನೆಗಳ ಪಾದವನ್ನು ಸಂರಕ್ಷಣೆಯಲ್ಲಿ ಇದು ಬಹುಮುಖ್ಯವಾದಂಥದ್ದಾಗಿದೆ.
ಅಂದ್ರೆ ಪ್ರತಿನಿತ್ಯ ಕೂಡ ಅರ್ಧ ಕೆಜಿಗೂ ಹೆಚ್ಚು ಆ ಥರ ಸಿಗ್ತಾ ಇದೆ ಅಂತ.
ಹೌದು, ಖಂಡಿತ. ಈಗ ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೆ 5 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಈ 5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೆ ನೂರಾರು ವೆಹಿಕಲ್ಗಳು ಸಂಚಾರ ಮಾಡ್ತಾನೆ ಇರ್ತದೆ. ಸೊ ಈಗ ಸಂಚಾರ ಮಾಡಿದಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಕಬ್ಬಿಣದ ಚೂರು ಎಗರಿ ಬೀಳುವಂಥದ್ದು, ಸಿಡಿದು ಬೀಳುವಂಥದ್ದು, ಅಥವಾ ಈ ಮೊಳೆ, ಈ ನಟ್ಟು ಬೋಲ್ಟು, ಮತ್ತು ವೈರ್ಗಳು, ಈ ಗುಂಡ್ಪಿನ್ನು, ಆಮೇಲೆ ಏರ್ ಪಿನ್ನು ಇವೆಲ್ಲವೂ ಕೂಡ ಬೀಳತಕ್ಕಂಥದ್ದು ಕಾಮನ್ನು. ಸೊ ಹಾಗಾಗಿ ಅವುಗಳನ್ನು ಸಂಗ್ರಹ ಮಾಡಲಿಕ್ಕೆ ಇದು ಬಹುಮುಖವಾದ ಪಾತ್ರ ವಹಿಸುತ್ತೆ.
ಸರ್, ಈಗ ನೀವು ನೋಡ್ದಂಗೆ ಇಷ್ಟು ವರ್ಷದಲ್ಲಿ ಯಾವಾಗ ಈ ಮ್ಯಾಗ್ನೆಟಿಕ್ ಮಿಷಿನ್ ಹಾಕಿದ್ರು, ಇಷ್ಟು ವರ್ಷದಲ್ಲಿ ಒಂದು ದಿನಾನೂ ಕೂಡ ತೊಂದರೆ ಆಗೋದು ಆ ಥರ ಏನೂ ಆಗಿಲ್ವಾ?
ಇಲ್ಲ ಇಲ್ಲ, ಮ್ಯಾಗ್ನೆಟಿಕ್ ಟ್ರ್ಯಾಲಿಯನ್ನು, ಮ್ಯಾಗ್ನೆಟ್ದು ಟ್ರ್ಯಾಲಿ ಯಾವಾಗ ಬಳಸಿದ್ರೋ ಅವಾಗಿಂದ ಆನೆಗಳಿಗೆ ತೊಂದರೆ ಆಗ್ತಾ ಇಲ್ಲ. ಒಮ್ಮೆ ಮಾತ್ರ ಒಂದು 6 ವರ್ಷ 2018 ತಪ್ಪರೆ 19ರಲ್ಲಿ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಒಂದು ಹೆಣ್ಣಾನೆಗೆ ಒಂದು ಮೊಳೆ ಚುಚ್ಚಿಬಿಟ್ಟಿತ್ತು. ಯಾಕೆ ಅಂತ ಹೇಳಿದ್ರೆ ಅವತ್ತು ಒಂದು ಮ್ಯಾರಥಾನ್ ಇತ್ತು. ಆ ಮ್ಯಾರಥಾನ್ಗೆ ಫ್ಲೆಕ್ಸನ್ನು ಅಳವಡಿಸಲಿಕ್ಕೆ ಹಾಕಿದಂತಹ ಮೊಳೆ ಮಿಸ್ ಆಗಿ ಅಲ್ಲಿತ್ತು. ಅದು ಆನೆಯ ಪಾದಕ್ಕೆ ಚುಚ್ಚಿದಂಥ ಒಂದು ಘಟನೆ ಬಿಟ್ಟರೆ ಬೇರೆ ಎಲ್ಲೂ ಆಗಿಲ್ಲ.
ಸರ್, ಇನ್ನೊಂದು ವಿಚಾರ, ಆನೆಗಳ ತಾಲೀಮ್ ನಡೆಯುವಂಥ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನಗಳು ಸೇರಿರ್ತಾರೆ. ಈಗ ಎಲ್ರಿಗೂ ಕೂಡ ಸೋಷಿಯಲ್ ಮೀಡಿಯಾ ಗೊತ್ತಾಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾರೆ, ಎಲ್ಲರೂ ಬಂದು ನಿಂತ್ಕೋತಾರೆ, ನೋಡ್ಬೇಕು ಹೋಗ್ಬೇಕು. ಬಟ್ ಆನೆಗಳನ್ನ ಹೆಸರು ಕೂಗೋದು, ಆ ಆನೆಗಳನ್ನ ನೋಡ್ತಾ ಅಲ್ಲೇ ನಿಂತ್ಕೊಳ್ಳೋದು, ಹಂಗ್ ಮಾಡೋದ್ರಿಂದ ಕೆಲವು ಕಡೆ ಟ್ರಾಫಿಕ್ ಜಾಮ್ ಆಗುತ್ತೆ, ಒಂದ್ ಕಡೆ ಆಂಬ್ಯುಲೆನ್ಸ್ಗಳು ಸೈರನ್ಗಳು ಮಾಡ್ಕೊಂಡು ಹೋಗ್ತಾ ಇರುತ್ತೆ, ಒಬ್ರು ಪ್ರಾಣಾಪಾಯದಲ್ಲಿರ್ತಾರೆ, ಆದ್ರೂ ಕೂಡ ಕೇರ್ ಮಾಡದೆ ಆನೆಗಳನ್ನ ನೋಡ್ತಾ ನಿಂತಿರ್ತಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾಡ ಹಬ್ಬ ದಸರಾ ಮಹೋತ್ಸವ ಇಡೀ ನಾಡಿಗೆ ಸಂಭ್ರಮದ ಹಬ್ಬ. ಅದರಲ್ಲೂ ಮೈಸೂರಿಗರಿಗೆ ಈ ಗಜಪಡೆಯನ್ನು ಕಣ್ತುಂಬಿಕೊಳ್ಳುವಂಥ ಸೌಭಾಗ್ಯ, ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂಥ ಸೌಭಾಗ್ಯ ಮೈಸೂರಿಗರಿಗಿದೆ. ಆದರೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಆನೆಯನ್ನು ನೋಡೋದ್ರಲ್ಲಿ ತಪ್ಪಿಲ್ಲ, ಆದರೆ ತನ್ನದೇ ಆದ ಒಂದು ನೀತಿ ನಿಯಮ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಒಂದು ರೂಲ್ಸ್ ಹೇಳುತ್ತೆ ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕಾಗ್ತದೆ. ಈಗ ಆನೆ ನೋಡೋದು ಒಂದು ಎಜುಕೇಷನ್ ಪರ್ಪಸ್ಸೇ. ವನ್ಯಜೀವಿ ಸಂರಕ್ಷಣೆಯಲ್ಲಿ ಇವೆಲ್ಲವನ್ನು ಕೂಡ ನೋಡಿದ್ರೆ ಒಂದು ಅವುಗಳ ಸಂರಕ್ಷಣೆಯಲ್ಲಿ ಪ್ರತಿಯೊಬ್ಬರು ಒಬ್ಬರಲ್ಲೊಬ್ಬರು ಕೈ ಜೋಡಿಸುವಂಥ ಎಜುಕೇಷನ್ ಪರ್ಪಸ್ದಲ್ಲಿ ಇದು ಒಂದು ಭಾಗ. ಆದರೆ ಅತಿ ಆಗಬಾರ್ದು. ಈಗ ರೀಲ್ಸ್ ವ್ಯಾಮೋಹ, ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಿಸ್ಕೋಬೇಕು ಅನ್ನೋಂಥದ್ದು ವ್ಯಾಮೋಹ, ಈ ಎಲ್ಲವನ್ನು ಕೂಡ ಬದಿಗಿಟ್ಟು ಆನೆಗಳ ಏನು ಸ್ವೇಚ್ಛ, ಇದು ಆನೆಗಳ ಏನು ಗಾಂಭೀರ್ಯದ ನಡಿಗೆಗೆ ಅಥವಾ ತಾಲೀಮಿಗೆ ಅಡ್ಡಿಯಾಗಬಾರ್ದು. ಈ ಥರ ಕೂಗೋದು, ಇತ್ತೀಚೆಗೆ ನೀವು ಹೇಳ್ದಾಗೆ ಆನೆಗಳ ಹೆಸರು ಹಿಡಿದು ಕೂಗೋದು ಒಂದು ಕ್ರೇಜ್ ಆಗಿ ಮಾರ್ಪಟ್ಟಿದೆ. ಅದು ಎಷ್ಟು ಬೇಕು ಅಷ್ಟರಲ್ಲಿದ್ದರೆ ಒಳ್ಳೆಯದು. ಏಕಕಾಲಕ್ಕೆ ನೂರಾರು ಜನ ಕೂಗೋದ್ರಿಂದ ಆನೆಗಳು ವಿಚಲಿತವಾಗುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನೊಂದು ಪ್ರಮುಖವಾದ ಅಂಶ, ನೀವು ಬೇರೆ ರಾಜ್ಯಗಳು, ಕೇರಳ ಆಗ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಆನೆಗಳನ್ನು ಈ ಥರ ಉತ್ಸವಗಳಿಗೆ ಬಳಸ್ಕೊಂಡ್ರೆ ಸರಪಳಿ ಬಿಗ್ದಿರ್ತಾರೆ, ಬೇಡಿ ಅಂತ ಬಿಗ್ದಿರ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ ನಡೆಯುತ್ತಾ ಇರ್ತಕ್ಕಂಥ ಜಂಬೂ ಸವಾರಿಯ ಮೆರವಣಿಗೆಯಲ್ಲಿ ಆನೆಗಳನ್ನು ತಾಲೀಮಾಗ್ಬೋದು ಅಥವಾ ಜಂಬೂ ಸವಾರಿಯ ಮುಖ್ಯ ಮೆರವಣಿಗೆಯಲ್ಲಿ ಯಾವುದೇ ಥರದ ಬೇಡಿ ಇಲ್ಲದೆ ಕರ್ಕೊಂಡು ಹೋಗ್ತಾರಲ್ಲ, ಇದು ಸವಾಲು. ಇದು ಕರ್ನಾಟಕ ಅರಣ್ಯ ಇಲಾಖೆಯ ಒಂದು ಪ್ರಬುದ್ಧತೆ ಮತ್ತು ನಮ್ಮ ಮಾವುತರು, ನಮ್ಮ ಕರ್ನಾಟಕದ ಮಾವುತರಿಗಿರ್ತಕ್ಕಂಥ ಪ್ರಬುದ್ಧತೆ, ಪ್ರಾವೀಣ್ಯತೆಯನ್ನು ಈ ಒಂದು ಇನ್ಸಿಡೆಂಟಲ್ಲಿ ತೋರಿಸುತ್ತೆ. ಹಾಗಾಗಿ ಜನರು ಕೂಡ ಸಹಕಾರ ಕೊಡಬೇಕು. ಆನೆಗಳು ತಾಲೀಮಿಗೆ ಬಂದಾಗ ಒಬ್ಬರಿಬ್ರು ಕೂಗಿದ್ರೆ ತೊಂದರೆ ಇಲ್ಲ, ಆದರೆ ಏಕಕಾಲಕ್ಕೆ ಕೂಗೋದು ಇದು ತಪ್ಪು. ಮತ್ತು ತಾಲೀಮಿನ ವೇಳೆ ಈಗಾಗಲೇ ಕೆಲವು ಮೈಸೂರಿನಲ್ಲಿ ಒಂದು ಮಾರ್ಪಾಡು ಮಾಡಿದ್ದಾರೆ. ಫ್ರೀ ಗ್ರೀನ್ ಕಾರಿಡಾರ್ ಥರ ಮಾಡಿ ಆನೆ ತಾಲೀಮಿಗೆ ಹೋಗುವಂಥ ಸಂದರ್ಭದಲ್ಲಿ ಹಿಂದೆ ಮತ್ತು ಮುಂದೆ ವಾಹನಗಳ ಸಂಚಾರವನ್ನು ನಿರ್ಬಂಧಿಸಿದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ, ಅದನ್ನು ಕಾಪಾಡ್ಕೋಬೇಕು ಅಂತ ನಮ್ಮ ಮನವಿ.